ಸೂಚನೆ: ನಮಸ್ಕಾರ ಸ್ನೇಹಿತರೆ, ನಮ್ಮ ವಿಡಿಯೋದಲ್ಲಿ ಬರುವಂತಹ ಎಲ್ಲ ಪಾತ್ರಗಳು ಕಾಲ್ಪನಿಕವಾಗಿವೆ. ನಮ್ಮ ವಿಡಿಯೋ ಬರೀ ಕಾಮಿಡಿಗೆ ಮಾತ್ರ. ಯಾವುದೇ ತರಹದ ತಪ್ಪುಗಳಲ್ಲಿ ಕ್ಷಮಿಸಿ.
ಎಲೆಕ್ಷನ್ ಎಲೆಕ್ಷನ್ ಅಂತ ಹೋಗ್ಯಾನ, ಎಲ್ಲಿ ಹೋಗ್ಯಾನ ಏನ? ಮುಂಜಾನಿಂದ ಸಂಜೆ ತನಕ ಹೋಗ್ತಾನ. ಅಲ್ಲಿ ಏನ್ ಕುಡೋದು ತಿನ್ನೋದು ಮಾಡಿ ಮನಿಗ್ ಬರ್ತಾನ. ನನ್ ಮದ್ವ್ಯಾಗ ನಮ್ಮಪ್ಪ ಎಷ್ಟೋಕೊಂದ್ ಬಾಂಡೆ ಸಾಮಾನ ಎಲ್ಲಾ ಕೊಟ್ಟದ್ದ, ಟ್ರೆಜರಿ ಕೊಟ್ಟದ್ದ, ಕಾಟ ಕೊಟ್ಟದ್ದ, ಅಷ್ಟು ಮಾರ್ಕೊಂಡ್ ತಿಂದಾನ. ಈಗಿರೋ ಒಂದ್ ನಾಲ್ಕ್ ತಾಟ್ ಅದಾವ, ಅವನು ಎಲ್ಲಿ ಮಾರ್ಕೊಂಡ್ ತಿಂತಾನ ಅಂತ ಹೇಳಿ ಮತ್ತ ಅವನ್ನ ನೋಡಾಕತ್ತೀವಿ. ಎಲ್ಲಿ ಹೋಗಿಯಪ್ಪ ತಮ್ಮ, ಎಲ್ಲಿ ಹೋಗಿ ಮಾರಾಯ? ಬಾಡ್ಯ ಬಾ ಇವತ್ತು ನೀನ ಜಿಟ್ಯ. ಬರೇ ಇದ ಇಲೆಕ್ಷನ್ ಇಲೆಕ್ಷನ್ ಅಂತ ಮಾಡ್ಕೊಂತ ಇದನ್ನ ಕುಂದಿರ್ತಿ, ಹೆಂಗ್ ಜೀವನ ಮಾಡ್ಬೇಕ್ ನಾವು? ಬಾ ಇವತ್ ಹೊಸ ಕಸಬರ್ಗಿ ತಂದಾನಿ, ಕಸಬರ್ಗಿ ಸೇವಾ ಮಾಡ್ತಾನ ನಿನಗೆ, ಹಂಗ ಬಿಡೋದಿಲ್ಲ ಜಿಟ್ಯಾನ. ರಗಡಾತಪ್ಪ ನನಗ್ ಬಾಂಡೆ ತಿಕ್ಕಿ ಇನ್ನ ತನಕ ಬಂದಿಲ್ಲ. ಎಷ್ಟ್ ದಾರಿ ನೋಡ್ಬೇಕು ಇವಂದ. ಎಷ್ಟೊತ್ತಾತು ಬರೋವಲ್ಲ, ಎಲ್ಲಿ ಹೋಗ್ಯಾನ ಯಪ್ಪ? ಸಾಕಾತಪ್ಪ ಯಪ್ಪ, ಇನ್ನ ಬರವಲ್ನಲ್ಲ ಯಪ್ಪ. ಎಲ್ಲದ? ಸಾಕಪ್ಪ.
ಎಲೆಕ್ಷನ್ಕ್ ಹೋದ್ರು ಅಷ್ಟ, ಬಿಟ್ರು ಅಷ್ಟ. ಎಲೆಕ್ಷನ್ಕ್ ಹೋಗಿ ನನ್ ರೊಕ್ಕ ನನ್ ಖರ್ಚು ಮಾಡಿ ಮನ್ಯಾಗ ಇನ್ನೂ ಎಲ್ಲಾ ಜ್ವಾಡ್ನಿ ಮಾರಿ ಅವ್ರಿಗೆ ಪಾರ್ಟಿ ಮಾಡ್ಸಿದ್ರೆ ನಾನು ಏನ ದಾದ ಮಾಡಿಲ್ಲ. ಕಸ್ಬರ್ಸ್ಕೊಳ್ಳೋ ಮಕ್ಳು, ದನ ಕಾಯಿಸೋ ಮಕ್ಳು. ಆದ್ರೆ ಬೇರೆ ಮನಿಗೊಂದು ಹೊಂಟಿನಿ. ಈಕಿ ನಮ್ಮ ಅಮ್ಮ ಏನ್ ಅಂತಾಳೋ ಏನಿಲ್ಲೋ, ಎಲ್ಲಿ ಬಡಿತಾಳೋ ಯಾರಿಗ್ ಗೊತ್ತ. ಹೋಲೆ ಬೇಡ ಮನಿಗೆ. ಆ ಎಲೆಕ್ಷನ್ ಸಂಬಂಧ ನಾ ಸಾಯತ್ನಿ. ಈಗ ಏನ್ ಅಂತಾಳೋ ಏನಿಲ್ಲೋ, ಮನಿಗ್ ಹೋಲ್ಯೋ ಬ್ಯಾಡೋ, ಎಲ್ಲಿ ಬೈತಾಳೋ ಏನ್ ಮಾಡ್ತಾಳೋ. ಅಮ್ಮ, ಅಮ್ಮ, ಏನ್ ಬಡಿತಾಳೋ ಏನ್ ಮಾಡ್ತಾಳೋ ಯಾರಿಗ್ ಗೊತ್ತ. ಕುಂತಾಳ ಸುಮ್ನಂಗ.
3 ದಿವ್ಸ ಆತು ಮನ್ಯಾಗಿನ್ ಬಾಂಡೆ ಎಲ್ಲ ಮಾರಿ ಹೋಗಿ. ಬಾ ಒಳಗ್ ಬಾ, ಐತ್ ಬಾ, ನಿಂದ ಸೇವಾ ಮಾಡ್ತೀನಿ ಬಾ ನಿಂದು. ಬಾ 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 ಒಳಗ್ ಬಾ
ಇಲ್ಲ ಬೇ ಅಮ್ಮ, ನಾ ಎಲೆಕ್ಷನ್ ಮಾಡಕ್ ಹೋಗಿದ್ನಿ, ಸ್ವಲ್ಪ ಡ್ರಿಂಕ್ಸ್ ಮಾಡೀನಿ, ಬೈಬೇಡ ಬೇ ಅಮ್ಮ.
ಬಾ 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 ಇಲ್ಲಿ ಬಾ, ಬರ್ಪ. ನಿಂದ ಅದಿ ಕಾಯಕತ್ತೀನಿ ಬಾರೋ ಹಾಟೆ ಅಜ್ಜಿಟ್ಯ. ಮನ್ಯಾಗಿಂದ ಜಾಡ್ನಿ ಮಾರಿ ಇಲೆಕ್ಷನ್ ಖರ್ಚು ಮಾಡಾಕತ್ತೀಯ, ಇಲೆಕ್ಷನ್ ಕುಡ್ದು ಬರೋದ್ ಮಾಡ್ತೀಯ? ಆ
ಅಲ್ಲಿ ಬೇ ಅಮ್ಮ, ಅಪ್ಪ ನೋಡ್ರ ಮೂರ್ ಮೂರ್ ಎರಡೆರಡ್ ಮನಿ ಮೂರ್ ಮೂರ್ ಮನಿದು ಹೋಗಿ ಅವು ಸಾಂಬಾರ್ ಕೊಡ್ ಬರ್ತಿದ್ದ. ಅವ್ ಒಂದ್ ಪೆಟ್ಟ ಬಡಿತಿರ್ಕಿಲ್ಲ, ನನಗೆ ಯಾಕೆ ಬಡಿತಿವೆ?
ಅಪ್ಪ ಅವ್ರ ಮನ್ಯಾಗಿಂದ ಕುಡ್ದು ಬಂದಾನ, ನೀ ಏನ್ ಮಾಡಾಕತ್ತಿ? ನಮ್ ಮನ್ಯಾಗಿನ್ ಜಾಡ್ನಿ ಒಯ್ದು ಬಾಂಡೆ ಮಾರಿ ಕುಡ್ದು ಬಂದಿ. ಇಲೆಕ್ಷನ್ ಯಾರ್ ಮಾಡ್ತಾರ? ಅವ್ರ ಮನ್ಯಾಗಿಂದ ರೊಕ್ಕ ಇಸ್ಕೊಂಡ್ ತಿಂದು ಉಂಡು ಬರ್ಬೇಕು.
ಏ, ಏನ್ ಮಾಡಿಲ್ಲ ಹೋಗದೆ ನಾನೇನ.
ಮತ್ ಮತ್ ಮಾತಾಡ್ತೀಯ, ಮತ್ ಮತ್ ಹೊಳ್ ಮಾತಾಡ್ತೀಯ ಮತ್ ನೀ ಮಾಡಿದ ತಪ್ಪ.
ಏ, ಬಾಬಾಗ ಒಮ್ಮೆ ಬಡ್ದಿಲ್ಲ, ನನ್ ನಮ್ಮ ಅಪ್ಪಗ ಬಡ್ದಿಲ್ಲ, ನೀ ಏನ್ ನನಗ್ ಬಡಿತಿಬೆ?
ನಾನ್ ನಿಮ್ಮ ಅವ್ವ ನೀ ತಪ್ಪು ಮಾಡಿ ಎಲ್ಲ ಬಡಿತಾನ, ಕುಡ್ದು ಬಂದಿ ಎಲ್ಲ ಬಡಿತಾನ, ಮನ್ಯಾಗಿದ್ದೆಲ್ಲ ಬಾಂಡೆ ಮಾರಿ ಎಲ್ಲ ಬಡಿ.
ನಮ್ಮ ಅಮ್ಮ ಇಷ್ಟು ಬಡದ್ಲ ನನಗ, ಏನ್ರ ಹೊತ್ಕೊಂಡ್ ಹೋಗಬೇಕಲ್ಲ. ನನಗ್ ಬಡದಾಳಕ್ಕೆ.
ಗ್ಯಾಸ್ ಐತಿ, ಇದನ್ನ ತಗೊಂಡು ಒತ್ತಿ ಇಡ್ತೀನಿ ಅವನ್ನ ಅಡ್ಡ. ಇದನ್ನ ತಗೊಂಡೋಕ್ಕಿನಿ. ಬಂದ್ಲ ನೋಕಿ, ಇದನ್ನ ಒತ್ತಿ ಇಟ್ಬಿಡ್ತೀನಿ. ಬರ್ಲಿಲ್ಲ ಬಡ ನಡಿ.
ಅವನು ಪೈಲಕ್ಕಿನ ಸಾಲನ ಕೊಟ್ಟಿಲ್ಲ. ಇನ್ನು ಗಂಟು ಕೊಟ್ಟೇನಿ, ಬಡ್ಡಿ ಮಾತು ಕೊಟ್ಟಿಲ್ಲ. ಇನ್ನು ಸಾಲ ಕೊಡ್ತಾನೇನಿಲ್ಲೋ ನೋಡೋಣ. ಅನ್ನಾರ ಕೈ ಬಿಡ್ತಾನಿಲ್ಲೋ, ಅದಾನೇನಿಲ್ಲೋ. ಕುಂತಂಗ ಕಾಣ್ತಾನ ಅಲ್ಲಿ ಹೋಗಿ. ಸವಕಾರ.
ಸವಕಾರ ಅಂತೋ ಸಾವ್ಕಾರ ಅಂತೋ ನನಗ ನೀ.
ಸಾವ್ಕಾರ ಅನ್ನೇನ್ರಿ ಸಾವ್ಕಾರ.
ಏನಾತಪ್ಪ?
ಪರಿಸ್ಥಿತಿ ಗಂಭೀರ ಭಾಳ ಐತ್ರಿ ಸಾವ್ಕಾರ. ಸ್ವಲ್ಪ ರೊಕ್ಕ ತ್ರಾಸ ಐತಿ, ರೊಕ್ಕ ಬೇಕಾಗೈತ್ರಿ ಸಾವ್ಕಾರ.
ಮೊದಲಿಂದ ಗಂಟು ಅಷ್ಟ ಕೊಟ್ಟಿ, ಬಡ್ಡಿ ಯಾವ ಕೊಡವ? ನಾಪತ್ತೆ ಆಗ್ಬಿಟ್ಟಿನಿ. ಆ ಬುಕ್ನ್ಯಾಗ ತೋರ್ಸಿನ ಬಾ ಇಲ್ಲಿ ನಿನಗೆ. ಹಚ್ಚಿಟ್ಟಿನ ಬಿಡು ಮಗ ಅಲ್ಲ. ಹಾ, ಇಲ್ಲ ಐತು. 10,000ಕ್ಕ ಬರೀ ಎಷ್ಟು ಕೊಟ್ಟಿಪ್ಪ ಬಡ್ಡಿ? ಅಷ್ಟು ಕೊಟ್ಟು ಹೋದವ. ಆಮ್ಯಾಗ ಗಂಟು ಕೊಟ್ಟಿ, ಆಮ್ಯಾಗ ಅದ್ರ ಬಡ್ಡಿನ ಕೊಟ್ಟಿಲ್ಲ ನೀ. ಏನ್ ಮಾಡ್ಬೇಕು ನಾನು ಈಗ? ಮತ್ತೆ ಸಾಲಕ್ಕೆ ಬಂದಿ. ಆ ತಿಳಿದಿಲ್ಲ ನಿನಗೆ? ಈ ಬಡ್ಡಿ ಕೊಡ್ಬೇಕು ಅನ್ನೋದು ಗೊತ್ತಾಕತ್ತಿಲ್ಲ ನಿನಗೆ? ಆ ಬೊಕ್ಕನ್ಯಾಗ ಹಚ್ಚಿಟ್ಟಿನಿ ಹಚ್ಚಿಟ್ಟಿನಿ, ಬಿಡು ಮಗ ಅಲ್ಲನಾ.
ನೋಡ್ರಿ ಸಾವ್ಕಾರ, ಪೈಲಕ್ಕಿನ ಬಡ್ಡಿ ಈಗಿನ ರೊಕ್ಕ ಎಲ್ಲ ಎರಡು ಕೂಡ ಕೊಟ್ಟು ಬಿಡ್ತೇನೆ ರೀ. ಹೆಂಗಾರ ಮಾಡ್ರಿ, ಕೈ ಮುಗಿತೀನಿ, ಭಾಳ ತ್ರಾಸ ಐತ್ರಿ. ಎರಡು ಕಡೆ ಕೊಡ್ತೀನಿ, ಕೊಟ್ಟು ಬಿಡ್ರಿ.
ಕೊಡ್ತಿ, ರೊಕ್ಕ ಕೊಡ್ತೀನಿ. ನಿನ್ ಗ್ಯಾರಂಟಿ ಐತು ನಿನ್ನ ಮ್ಯಾಗ, ಇಲ್ಲ ಅನ್ನೋದಿಲ್ಲ. ನಿನ್ ಜೋಡಿ ಯಾವಾರ ನಾ ಮಾಡೀನಿ. ಆದ್ರೇನು ಈ ಬಡ್ಡಿ ಏನು ಉಳಿಸ್ಕೊಂಡೆಲ್ಲ, ಅದು ನನಗೆ ಸಿಟ್ಟು ಭಾಳ ಬರದತ್ತು ಪಾ. ನೀ ಬಡ್ಡಿ ಅಷ್ಟು ಕೊಡ, ಗಂಟ ಆಮ್ಯಾಗ ಕೂಡಕ್ಕಿಂತಿ ಎಲ್ಲಿ ಹೋಕ್ಕತಿ? ಈಗ ಎಟ್ ತಂದಿ ರೊಕ್ಕನ?
ಎಲ್ಲಿ ರೊಕ್ಕ ಆತಲ್ರಿ ಸಾವ್ಕಾರ? ನನ್ನ ಕಡೆ ರೊಕ್ಕ ಇದ್ರೆ ನಿಮ್ಮ ಅಂತಲ್ಲಿ ಯಾಕೆ ಬರ್ತಿದ್ರಿ ಸಾವ್ಕಾರ? ನೀವ ರೊಕ್ಕ ನಿಮ್ಮ ಕೊಟ್ಬಿಡ್ರಿ ನೀವ.
ಒಂದ್, ಎರಡು, ಮೂರು, ನಾಲ್ಕು, ನಾಲ್ಕು, ಐದು. ಅವನ ಲೆಕ್ಕನ ತಿಳುವಲ್ಲ ಇದು. ಒಂದು, ಎರಡು, ಎರಡೂವರೆ ಐತಿ.
ಎಷ್ಟ್ ಉಗುಳ ಹಚ್ತ್ರಿ ಸಾವ್ಕಾರ? ರೊಕ್ಕ ನೆಣದ್ ಹೊಕ್ಕಾವ ಅಲ್ಲೇ. ಒಂದ್ ಸ್ವಲ್ಪ ಸ್ವಲ್ಪ ಉಗುಳ ಹಚ್ಚಿ ಕೊಡ್ರಿ, ಎಷ್ಟ್ ಎಣಸ್ತ್ರಿ ಅವ್ನ?
ಏ ಅಪ್ಪ, ಲಕ್ಷ್ಮಿ ಇದೆ. ಈ ಲಕ್ಷ್ಮಿ ಕಾಪಾಡ್ಕೊಂಡ್ ಬಂದ ಮುತ್ತ ಅತ್ಯದ ಕಾಲದಾಗಿಂದ ಕಾಪಾಡ್ಕೊಂಡ್ ಬಂದಿನಿ ಲಕ್ಷ್ಮಿನೇ. ಶಿವ ತಾಯಿ ಎಲ್ಲವ್ವ ಜಗದಮ್ಮ ಜಗನ್ಮಾತೆ ಜಗದೀಶ್ವರಿ, ನಿನಗ್ ಕೊಡಾಕತ್ತೀನಿ. ಲಗುನ ಮುಟ್ಟಸು, ತಗೋ ಹಿಡಿ.
ಮರಿ ಕೊಡ್ಬೇಡ್ರಿ ಸಾವ್ಕಾರ.
ಮರಿ ಯಾವ ಕೊಡ್ತಾನು? ತಗೋ ಹಿಡ್ಕೋ. ಬಡ್ಡಿ ಮುರ್ಕೊಂಡು ಕೊಟ್ಟಿನಿ 2,500. ಇಟ್ಕೋ. 10ನೇ ತಾರೀಕು ಫೆಬ್ರವರಿ 30ನೇ ತಾರೀಕಿಗೆ ಬಡ್ಡಿ ಬರಬೇಕು. ಫೆಬ್ರವರಿ 31ಕ್ಕೆ ಗಂಟೆ ಬರ್ಬೇಕು. ಆ ಏನ್ ಹೇಳ್ತೀನಿ, ಲೆಕ್ಕದಾಗ ಹಚ್ಚು ಮಗನ ನೋಡಿಲೆ.
ಆಯ್ತು ಸಾವ್ಕಾರ. ನಮಸ್ಕಾರ, ನಾನು ನಡ್ರಿ ಸಾವ್ಕಾರ.
ಎಲ್ಲಾರ ಏ ತಡಿಯೋ, ಲೆಕ್ಕ ಹೇಳ್ತೀನಿ ಕೇಳಿಲ್ಲ. ಎಲ್ಲಾರ್ದು ಲೆಕ್ಕ ಐತಿ ಇಲ್ಲಿದು. ಏ ಸರಿ ತೋರಿಸ್ತೀನಿ ನಿನಗೆ.
ನಮಸ್ಕಾರ ಸಾವ್ಕಾರ, ನಾ ಬಲ್ರಿ.
ನಮಸ್ಕಾರಪ್ಪ ಯಪ್ಪ,
ಆಯ್ತು ಸಾವ್ಕಾರ.
ತಂದು ಸರಿಯಾಗಿ ಮುಟ್ಟಿಸ್ರಿ.
ಹಾಂ ಆಯ್ತು ಆಯ್ತು, ಬಂದು ಕೊಡ್ತೇನೆ ತೋರ್ನ.
ಹಾ ಹಾ, ಸಾತ್ರ ದೆವ್ವಾಗು ಸುಳೆ ಮಗನ ಮತ್ತ.
ಫೆಬ್ರವರಿ 30ಕ್ಕೆ, ಫೆಬ್ರವರಿ 30ಕ್ಕೆ ಬಂದು ಕೊಡ್ತೇನೆ.
ಹಾ, ಲೆಕ್ಕ ಇಟ್ಟಿರ್ತೀನಿ ನಾನು.
ಆಯ್ತು ಸಾವ್ಕಾರ.
ಓಡಬೇಡ, ರೊಕ್ಕ ಸಿಕ್ಕಾವಂತೇಳಿ.
ನಮಸ್ಕಾರ ಏನ
ನಮಸ್ಕಾರ ರೂಪ.
ನೀನ್ ರೊಕ್ಕಕ್ಕೆ ಬಂದಿದ್ದೀರ?
ಇಲ್ಲಿ ಶೆಟ್ರ್ ಕಡೆ ಬಂದಿದ್ ರೊಕ್ಕಕ್ಕೆ.
ಹೌದನ?
ನಿಮ್ಗೊಂದು ಮಾತು ಕೇಳ್ಬೇಕಂತ ಮಾಡಿ ನಾನು.
ಇರ್ಲ, ಏನ್ ತಪ್ಪೈತೆ?
ಫೆಬ್ರವರಿ ಒಳಗೆ ತಾರೀಕು ಎಷ್ಟು ಬರ್ತಾರ ಲಾಸ್ಟ್ ರೀ?
ಭಾಳ ಆದ್ರೆ 28 ಬರ್ತೈತಿ, 29 ಬರ್ತೈತಿ, ಅದಕ್ಕಿಂತ ಹೆಚ್ಚಿನ ಹೋಗಂಗಿಲ್ಲ ತಾರೀಕು.
ನೋಡ ಹುಚ್ಚ ಶೆಟ್ಟಿ, ಫೆಬ್ರವರಿ 30 31 ಬರ್ತತ್ತ ಬಡ್ಡಿ ರೊಕ್ಕ ಅಂತ ಇಸ್ಕೊಂಬಂದಿನಿ.
ಹಾ.
ಫೆಬ್ರವರಿ 30 31 ಕೊಡ್ಬೇಕು ನನಗಂತ ಹೇಳ.
ಆ ಚಲೋ ಆತ, ಕೊಟ್ಟಂಗ್ ಕೊಡಂಗ್ ಇಸ್ಕೊಂಡಂಗ್ ವೀರಭದ್ರ ವೀರಭದ್ರ ಅನ್ನೋದ್ ಹೇಳಿ.
ಅಣ್ಣ ಅದನ್ನ ನಾ ಅದ ಹೇಳಿ, ನಾವು ಫೆಬ್ರವರಿ 30ಕ್ಕೆ ಬರ್ತಾನ ಸಾವ್ಕಾರ ಅಂತ ಹೇಳಿ ಹೋದಿ ನಾವು.
ಹಾ, ತಮಾನಿ.
ಸಾವ್ಕಾರ, ಇದನ್ನ ತಗೋರಿ.
ಯಾವ್ಲಿ ನೀ? ಹಾ,
ನೀವು ತಗೊಂಡ್ ನಂಗ್ ರೊಕ್ಕ ಕೊಡ್ರಿ. ನಿಮ್ ಕಾಲ್ ಮುಗಿತಿ, ನನ್ ತ್ರಾಸ ಬಾಳ ಆಗೈತಿ.
ಇದು ತೊಗೊಂಡ್ ನಾ ಏನ್ ಮಾಡ್ಲಿ?
ಏ ಕೊಡ್ಬೇಕ್ ನೀವ್ ಈಗ, ಕೊಡ್ಬೇಕೀಗ ನೀವು ಕೊಡ್ಬೇಕ್ರಿ.
ಏ ಕಾಲ್ ಬಿಡ್, ಏ ಏ ಕಾಲ್ ಬಿಡಲೇ. ಏ ಕೊಡ್ತೀನಿ ಬಿಡಲೇ ಒಂದ್.
ಮತ್ತೇಳ್ರಲ್ಲ,
ಏ ನಾನು ಇದು ತಗೊಳಂಗಿಲ್ಲ, ನಾನು ಕೆಬ್ಬಣ ಮಾರೋ ತಗೊಂಡ್ ಮೋಡ್ಕಾರ ಮಾಡಿ ನಮಗನ ನಮ್ಮನ್ನ.
ಮೂರ್ಖ ಅಂತಾರೇನ್ರಿ? ಗ್ಯಾಸ್ ರೀ ಅದ, ಗ್ಯಾಸ್ ಗ್ಯಾಸ್ ಅದ.
ಆ ಯಾ ಏ ಬ್ಯಾಡ ನನಗ, ನನ್ ನಿನ್ನ ಉಸಾವ್ರನ ಬ್ಯಾಡ ನನಗ.
ಏ ಬೇಕ್ರಿ.
ಏ ಏ ಏ ಬಿಡಲೇಪಾ, ಏ
ಏ ಕೊಡ್ರಿ, ಕೊಟ್ಟಿರಲ್ಲ ಹೇಳಿ ನಿಮ್ಮ.
ಕೊಡ್ತೀನಿ ಬಿಡ, ಬಿಡ್ತೀನಿ ಬಿಡು.
ಹಾ ಕೊಡ್ರಿ ನನಗೆ. ಕೊಡ್ಬೇಕ್ರಿ ಮತ್ತ ಕೊಟ್ಟಿನ ಅಂತಾರ ಮತ್
ಏ ಕಾಲ್ ಬಿಡಲೇ, ಕಾಲ್ ನೋವಾಯ್ತು ಮೊದಲೇ.
ಬಿಡ್ರಿ.
ಹ್ಮ್, ಯಾಟ್ ಬೇಕು ನಿನಗ?
ನನಗೆ 2000 ಬೇಕ.
2000 ನಿನ್ನ ತಂದು ಇಟ್ಟಿ ಮಗನ ಇಲ್ಲಿ
ಗ್ಯಾಸ್ ಹಂಗ ಬೇರೆ ಯಾರಿಗಾರ ಮೊನ್ನೆ 3000 ರೊಕ್ಕ ಐತಿ ನನಗೆ. ಈಗ ಅರ್ಜೆಂಟಿಗೆ 2000 ಬೇಕ ನನಗೆ.
ತುಂಬಿದತೋ? ಆ
ಅರ್ಜೆಂಟಿಗೆ 2000 ಬೇಕು ಈಗ.
ತುಂಬಿದತೋ ಖಾಲಿ ಐತದ?
ಹಾ ಅರ್ಧ ಐತಿ.
ಅರ್ಧ ಐತಿ.
ಹಾ
500 ಅಷ್ಟ ಕೊಡವನ.
500 ಇಲ್ಲ, 500 ಅಂದ್ರ ಇಲ್ಲ, 1000 ರೂಪಾಯಿ ಕೊಡ್ರಿ.
ಏ ಬಿಡಲೇ,
1000 ರೂಪಾಯಿ ಕೊಡ್ರಿ.
ಏ ಬಿಡಲೇ, ಸಾಯ್ ಹೊಡಿದಿಲ್ಲ ನನ್ನ.
1000 ರೂಪಾಯಿ ಕೊಡ್ತೀನಿ ಅಂದ್ರೆ ಬಿಡ್ತೀನಿ. ಅಲ್ಲ, ಅದು ಗೊತ್ತಿಲ್ಲ, ಹೊಡೆದ್ರು ಹೊಡೆದ್ನೇನೆ.
ಏ ಹಂಗ ಮಾಡ್ಬೇಡ್ರಿ ಇವ್ರು ಒಂದಕ್ ಕಾಲ್ ಬಿಡಲೇ,
1000 ರೂಪಾಯಿ, 1000 ರೂಪಾಯಿ ಕೊಡ್ತೀನಿ ಅಂದ್ರೆ ಬಿಡ್ತೀನಿ.
ಕೊಡ್ತೀನಿ ಬಿಡ್ಲಿಯಪ್ಪ.
ಕೊಡ್ಲಿಲ್ಲ ಅಂದ್ರೆ ಈ ಕಾಲೇ ಬಸ್ತೀನಿ.
ಅಯ್ಯ ಕೈ ತಾಲೆ
ಅಗರ್ ಕೇಳ್ರಿ.
ಅರ್ಧ ಗ್ಯಾಸ್ ತಂದಿ ಮಗನೇ.
ಹಾ, ಅರ್ಧನ ಐತಿ.
ಇದು ನೀ ಯಾರ್ದು ಹಬ್ಬಿಸ್ಕೊಂಬಂದಿ?
ಏ, ಮನ್ಯಾಗಿಂದಿದ ನಮ್ಮ ಅಮ್ಮ ಬಡದಿದ್ ಕರ್ತ ಕೊತ್ಕೊಂಡ್ ಬಂದ್ಬಿಟ್ನಿ ಮಾರ್ಬೇಕಂತಂದ.
ಮಾರ್ಬೇಕಂತೇಳಿ.
ಹಾ.
ಅರ್ಧ ಐತಿ ಗ್ಯಾಸ್ ಇದೆ.
ಮತ್ತ ಅರ್ಧ ಐತಿ ಅಂತ ಹೇಳತ್ತೀನ್ರಿ.
500 ಅಷ್ಟ ಕೊಡ ನೋಡ.
500 ಇಲ್ಲ, 500 ಅಂದ್ರಿ ಅದೊಂದ್ ಕಾಲ್ ಮುರ್ದಿಟ್ ಬಿಡವ್ ನಾ ಈಗ.
ಇವೆಲ್ಲ ಗಂಟು ಬಿದ್ದಿಲ್ಲೇಪ್ಪ.
ನನಗ್ 1000 ರೂಪಾಯಿ ಬೇಕಂದ್ರ ಬೇಕ.
1000 ರೂಪಾಯಿ ಕೊಡ್ಲಿಲ್ಲ, ತಗೊಂಡ್ ಹೋಗದ. ಏನ್ ಮಾಡ್ತಿ ಮಾಡ.
ಏ ಕೊಡ್ರಿ ಸಾವ್ಕಾರ.
ಮಧ್ಯ ಬಿಡಲೇ, ಏ ಬಿಡಲೇಪ್ಪ, ಕೊಡ್ತೀನಿ ಬಿಡು, ಕೊಡ್ತೀನಿ ಬಿಡು, ಕೊಡ್ತೀನಿ ಬಿಡು.
1000 ರೂಪಾಯಿ ಕೊಡ್ತೀನಿ ಅಂದ್ರಲ್ರಿ. 1000 ರೂಪಾಯಿ ಕೊಡ್ತೀನಿ ಅಂದ್ರಲ್ರಿ. ಕೊಡ್ರಿ ಮತ್ತೆ.
ಯಾವಾಗ ತಂದು ಕೊಡವ?
ನಾಳೆಲ್ಲ ನಾಡ್ದ.
ನಾಳೆ ಇಲ್ಲ ನಾಡ್ದ.
ಹಾ.
ವಾರ ದಿವ್ಸ, ವಾರ ಇಲ್ಲ ದಿವ್ಸ.
ವಾರ ಇದ್ದಿದ್ದು ಸರ್, ಇವತ್ ಯಾವ ವಾರ? ಶನಿವಾರ, ಸೋಮವಾರ ತಗೊಂಡ್ಬರ್ತೀನಿ.
ನೀ ಗಪ್ಪ ಆಗ್ಬಿಡ್ತಿ. ರೊಕ್ಕ ತಗೊಂಡ್ ಹೋದೆಪ್ಪ ಗಪ್ಪ ಆಗ್ಬಿಡ್ತಿ. ನಿನ್ ಹುಡ್ಕೋತ ಅಡ್ಡಾಡ್ಬೇಕಾಕತ್ ನಾ ಈಗ.
ಇಲ್ರಿ, ಬರ್ತೀನಿ. ಗ್ಯಾಸ್ ಹೊತ್ತಿ ಇಟ್ಟಿರ್ತೀನಿಲ್ಲ, ಗ್ಯಾಸಿನ ಮೇಲೆ ನಂಬಿಕೆ ಐತೋ ನನ್ ಮೇಲೆ ನಂಬಿಕೆ ಐತೋ?
ಇದ್ರ ಮ್ಯಾಗ ಏನ್ ನಂಬಿಕೆ ಇರ್ತಿಲ್ಲ?
ಇದ್ ಮ್ಯಾಗ ನಂಬಿಕೆ ಇಟ್ಕೋರಿ ಮತ್ತ.
ಇದನ್ನೇನ್ ಮಾಡೋದು? ತಗೊಂಡ್ ಹೋಗಿ ಇದನ್ನ ತಗೊಂಡ್ ಹೋದ್ರಿ ಯಾ 300 ರೂಪಾಯಿ ಗುಜ್ರಿಗ್ ಕೊಡೋದಿಲ್ಲ, ತಗೊಳೋದಿಲ್ಲ ಅವ್ರ ಅದನ್ನ.
ಇದನ್ನ ಯಾಕೆ ಮಾರಕ್ ಹೋಗಿರಿ ನೀವು? ಏನ್ರ ಫಂಕ್ಷನ್ ಇರ್ತಾವಲ್ಲ, ಅವ್ರು ತಗೊಂಡ್ ಹೋಗಿ ಅಡಿಗೆ ಮಾಡ್ಕೊಂಡ್ ತಿನ್ನಕ್ ಬರುದಿಲ್ಲ.
ಅದಕ್ ಒಂದ್ 1000 ರೂಪಾಯಿ ಕೊಡ್ಬೇಕಾಕತ್ತ.
ಏನ ಒಟ ಒಟ ಹಚ್ಬೇಡ್ರಿ, ಕುಡ್ದಿದ್ ನಿಶೆ ಹಚ್ಬೇಡ್ರಿ, ಕಾಲ್ ಮುರಿದು ಬಿಡ್ತೀನಿ.
ಏ ಬಿಡಲೇಪ್ಪ, ನಾವು ತಡಿಪ್ಪ, ನನ್ನ ಕಡೆ 500 ರೂಪಾಯಿ ಅದಾವು, ತಗೊಂಡ್ ಹೋಗ್.
1000 ಕೊಡ್ರಿ. ನನಗ ಗೊತ್ತಿಲ್ರಿ, ಇನ್ 500 ಬೇಕ. ಇನ್ 500 ಬೇಕರಿ.
ನನಗ್ ಮತ್ತೆ ಗಂಟು ಬಿದ್ದೇವ ನಾವು ನಡವು. ನನಗೆ ಇಲ್ಲಿ ಬೆಟ್ಟಾಗಿ ಮ್ಯಾಗಿ ಬೆಟ್ಟ ಆಗಿದಿ ಮತ್ತೆ ನಾವು ನಡ.
ಈಗ ಕಾಲ ಮುರಿದು ಹೋಗಿರ್ತೀನ್ರಿ.
ಯಾವತ್ತು ತಂದು ಕೊಡೋ?
ಸೋಮವಾರ.
ಸೋಮವಾರ.
ಹಾ.
ಬಡ್ಡಿ?
ಬಡ್ಡಿ ಗಿಡ್ಡಿ ಎದಕ್ ತಗೊಂತೀರ್ರಿ? ಅರ್ಧ ಗ್ಯಾಸ್ ಐತ್ಲ, ಅರ್ಧ ಬಡ್ಡಿ.
ಆ
ಅರ್ಧ ಗ್ಯಾಸ್ ಇಟ್ಟಿಲ್ಲ ಅದ್ರಾಗ.
ನಂದು ಹೊಟ್ಯಾಗುನು ಗ್ಯಾಸ್ ಐತಿ,
ಆ ಗ್ಯಾಸ್ ಅಲ್ಲ, ಈ ಗ್ಯಾಸ್ ಮುಖ್ಯ ಐತ್ರಿ.
ಅದನ್ನ ತಗೊಂಡ್ ಏನ್ ಮಾಡ್ಲಿನ?
ಅಯ್ಯ, ಅಡಿಗೆ ಮಾಡ್ಕೊಂಡ್ ತಿನ್ರಿ.
ಬೇಕಾರೆ ನೋಡ್ಬೇಕಾರೆ ನಂದು ಒಂದ್ ಗ್ಯಾಸ್ ಬಿಡ್ಲೇನ
ಬ್ಯಾಡಲ್ರಿ, ಬ್ಯಾಡಲ್ರಿ, ಇಲ್ಲೇ ಗ್ಯಾಸ್ ಐತಿ ಹೇಳ್ರಿ.
ನೋಡ್ ಮತ್ತೆ.
ತರ್ರಿ ತರ್ರಿ.
ತೋಡಿ ಸರಳ ರೊಕ್ಕ ಬರ್ಬೇಕ.
ಸೋಮವಾರ ದಿವ್ಸ 1000 ರೂಪಾಯಿ ತಂದ್ ಕೊಡ್ತೀನ್ರಿ.
ಬರ್ಲಿಲ್ಲಪ್ಪ ಅಂದ್ರೆ ಹುಡುಕೊಂಡ್ ಹೊಡಿತೀನಿ ಮತ್ತೆ ನಿನಗ ನಾ.
ಹಾ, ಆಯ್ತ್ ಹೇಳ್ರಿ.
ಹೌದು, ಕೇಳೋ ಮಗನಲ್ಲ ನಾ.
ಆಯ್ತ್ ತಗೋರಿ. 2000 ಕೇಳಿದ್ರೆ 1000 ಕೊಟ್ಟ, 1000 ಎರಡ್ ಕಾಲ್ ಮುರ್ದಿಟ್ನಿ. ನಡಿ, ಒಂದ್ 2 ದಿವ್ಸ ಊಟಕ್ಕ ಆತು, ನಾಷ್ಟಾಕ ಆತು, ಡ್ರಿಂಕ್ಸಿಗೆ ಆತು, ನಡಿ ಅವ್ನ ಹಡ ಮಾಲಕ. ಈ ಬಡ್ದಕ್ಕ ಗ್ಯಾಸ್ ಹೊತ್ತಿ ಇಟ್ನಿ ಹೋಗಿ. ಆಕೇನ್ರಿ ಈ ಸಲ ಬಡದ್ಲು, ಅವನೊಂದ್ ದೊಡ್ಡ ಸ್ಕೆಚ್ ಹೇಳ್ತೀನಿ. ಹಂಗಿದ್ರ ಬಂಗಾರ ಐತ್ ಮನ್ಯಾಗ. ಈ ಮುದಿನ್ ಬಡಿಲಕ್ಕಿ ನಮ್ಮವ್ವ ಅದಾಳ ಇಲ್ಲ, ಒಳಗ ಇರ್ಬೇಕಿ. ಅಮ್ಮ. ಬಂದಿನಿ ಅಮ್ಮ. ನಾವ್ ಎಲೆಕ್ಷನ್ ನಂದ್ರ ರೊಕ್ಕ ನನಗ ಇದ್ ಮಾಡಿದ್ರೆ ಇಲ್ಲ.
ನಿನ್ನೆರ ಎಲ್ಲ ಜಾಡ್ನಿ ಒಯ್ದಿ ಇಲೆಕ್ಷನ್ ಇಲೆಕ್ಷನ್ ಅಂತಂದ್ ಹೇಳಿ ಇವತ್ ಸಿಲಿಂಡರ್ ಎಲ್ಲಿ ಒಯ್ದಿ ನೀನು? ಬಾಡೆ ಜಿಟ್ಟ ಮನ್ಯಾಗಿನ ಸಾಮಾನ ಎಲ್ಲ ಮಾರ್ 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 ನಿಮ್ಮ ಅಪ್ಪನ ಹಂಗ ಮಾಡಿದ, ನೀನು ಹಂಗ ಮಾಡಿದಿ. ಏನ್ ಮಾಡೋಣ ಇವಾಗ? ಆ ಏನ್ ಹೆಂಗ್ ಇಲೆಕ್ಷನ್ ಮಾಡೋರು ಮನ್ಯಾಗಿನ ಸಾಮಾನ ಒಯ್ತಾರ.
ನೀವು ಬಡ್ದ ಮತ್ತೆ ಮನಿನ ಮಾರ್ಬಿಡ್ತೀರಿ ಮತ್ತ. ನೀವ್ ಅಂದ ಬಡದ ಮನಿನ ಮಾರ್ಬಿಡ್ತೀನಿ ಮತ್ತ.
ಮನಿ ಮಾರೋದ್ ನನ್ನ ಹೆಸರ್ಲಿ ಐತಿ, ನಿನ್ನ ಹೆಸರ್ಲಿ ಇಲ್ಲ ಅದ ಮನಿ. ನಿನಗ್ ಕೊಡಂಗಿಲ್ಲ ನಾನು. ಹಿಂಗ ಹೊರ ಮನಿ ಬಿಟ್ಟು ಹೋಗ್ಬಿಡು ನೀನ. ನಡಿ ಮನಿ ಬಿಟ್ಟು ಎದ್ದ ಮನ್ಯಾಗ ನಮ್ಮ ಮನ್ಯಾಗ ಇರೋದ್ ಬೇಡ, ನಡಿ. ಹೋಗ್ಬಿಡ.
ಇರ ಹೋಗ್ಬಾ ನಿನ್ ಬೇ.
ಎಲೆಕ್ಷನ್ ಮಾಡ್ರಿ, ಬೇಡ ಅನ್ನಂಗಿಲ್ಲ. ಆದ್ರ ಮನ್ಯಾಗಿನ ಸಾಮಾನುಗಳು ಜ್ವಾಡ್ನಿ ಎಲ್ಲ ಮಾರಿ ಎಲೆಕ್ಷನ್ ಮಾಡಬೇಡ್ರಿ ದಯಮಾಡಿ ಯಾರು.
ಡ್ರಿಂಕ್ಸ್ ಯಾರು ಅಷ್ಟ್ ಸಿಗ್ತೈತೆ ಅಂತಂದ್ ಯಾರು ಮಾಡಕ್ ಹೋಗ್ಬೇಡ್ರಿ. ಎಷ್ಟ್ ಬೇಕ್ ಅಷ್ಟ್ ಮಾಡೋದು. ಎಲೆಕ್ಷನ್ ಮಾಡ್ರಿ ಕಮ್ಮಂಗ. ನಿಮಗ್ ಯಾರ್ ಮನಸ್ಸು ಇರ್ತೈತಿ ಅವ್ರಿಗೆ ಹೋಟ್ ಹಾಕ್ರಿ. ಸೀದಾ ಕಮ್ಮಂಗ್ ಮನಿಗ್ ಬರ್ರಿ. ಯಾರು ಡ್ರಿಂಕ್ಸ್ ಮಾಡಕ್ ಹೋಗ್ಬೇಡ್ರಿ.
ನಾವು ಮಾಡಿದ್ದೆಲ್ಲ ಇದು ತಮಾಷೆಗೆ. ದಯಮಾಡಿ ಏನಾದರೂ ತಪ್ಪಾಗಿದ್ರೆ ಕ್ಷಮಾಪಣೆ ಮಾಡ್ರಿ. ಕಮೆಂಟ್ ಮಾಡ್ರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ. ದಯಮಾಡಿ ನಮ್ಮನ್ನ ಹೀಗೆ ಕಂಟಿನ್ಯೂ ಮಾಡ್ರಿ, ಮುಂದುವರಿಸ್ರಿ. ಬೆಲ್ ಐಕಾನನ್ನು ಹೊಡ್ರಿ.